ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಒಂದು. ಅವನ ಬೆಡ್ರೂಮನ್ನು ಗಂಧರ್ವ ಲೋಕ ಸೃಷ್ಟಿಯಾದಂತೆ ಅಲಂಕರಿಸಲಾಗಿತ್ತು. ಅಂದರೆ ಇಂದು ತಮ್ಮ ಮೊದಲ ರಾತ್ರಿಗೆ ಏರ್ಪಾಡು ಮಾಡಲಾಗಿದೆ. ರೂಮ್ ಒಳಗೆ ಬಂದವನು ಬಾಗಿಲು ಭದ್ರಪಡಿಸಿ ಅವಳನ್ನು ಬಿಗಿದಪ್ಪಿದ. ಸಾನು ಪ್ಲೀಸ್, ಇವತ್ತು ನೀನು ನನ್ನನ್ನು ಡಿಸಪಾಯಿಂಟ್ ಮಾಡಬೇಡ. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತೀನಿ. ನಂಗಿವತ್ತು ನೀನು ಬೇಕು, ಬೇಕೇ ಬೇಕು. ವೇದಾಂತ್ ಅವಳ ಮುಖದತ್ತ ಬಾಗಿ ಮೆಲುದನಿಯಲ್ಲಿ ಸಾನು, ಸಾನು ಎಂದು ಕರೆದಾಗ ಅವಳು ಮಿಸುಕಾಡಲಿಲ್ಲ. ಅವನು ಮೃದುವಾಗಿ ಅವಳ ಭುಜ ಹಿಡಿದು ಅಲುಗಿಸಿದ. ಆದರೂ ಎದ್ದೇಳಲಿಲ್ಲ ಸನ್ನಿಧಿ. ಪಾಪ, ತುಂಬಾ ಆಯಾಸವಾಗಿದೆಯೇನೋ. ಮಲಗಿ ನಿದ್ದೆ ಮಾಡಲಿ ಎಂದು ಸುಮ್ಮನಾದ ವೇದಾಂತ್. ಯಾಕೋ ಆಯಾಸವಾದರೂ ಮಲಗುವ ಮನಸಾಗಲಿಲ್ಲ ಅವನಿಗೆ. ಇಂದು ತುಂಬಾ ಬೇಸರವಾಗಿತ್ತು. ರೂಮಿನ ದೀಪವಾರಿಸಿ ಬೆಡ್ ಲ್ಯಾಂಪ್ ಹಾಕಿದ. ಆ ರಾತ್ರಿಯ ನೀರವತೆ, ಮಬ್ಬುಗತ್ತಲೆ, ಏಕಾಂತ ವಾತಾವರಣ, ಹತ್ತಿರದಲ್ಲೇ ಚೆಲುವೆಯಾದ ಮುದ್ದಿನ ಮಡದಿ. ಆದರೆ ಅವಳು ಅತ್ಯಂತ ಸಮೀಪದಲ್ಲಿದ್ದರೂ ತುಂಬಾ ತುಂಬಾ ದೂರ ಇರುವಂತೆ ಭಾಸವಾಯಿತು ವೇದಾಂತ್ಗೆ. ಇಂದು ಅವಳು ಏನೋ ಕಂಡು ತುಂಬಾ ಭಯಪಟ್ಟಿದ್ದಾಳೆ. ಆದರೆ ಏನೆಂದು ಗೊತ್ತಿಲ್ಲ. ಅವಳು ಏನೋ ಹೇಳಿಕೊಳ್ಳಲಾಗದಂತಹ ನೋವು ಅನುಭವಿಸುತ್ತಿದ್ದಾಳೆ. ಅದಕ್ಕೆ ಕಾರಣವೇನು? ತಾನಿಂದು ಬಲವಂತವಾಗಿ ಅವಳೊಂದಿಗೆ ಸ್ನಾನ ಮಾಡಬೇಕೆಂದು ಹಠ ಮಾಡಿದ್ದಕ್ಕಾಗಿಯೇ? ತಾನಿಂದು ಆತುರ ಪಡಬಾರದಾಗಿತ್ತು ಎನಿಸಿತು ವೇದಾಂತ್ಗೆ. ತನ್ನಿಂದಾಗಿ ಅವಳು ನೋವು ಅನುಭವಿಸುವಂತಾಯಿತಲ್ಲ. ಅವನ ಮನಸ್ಸಿಗೂ ಬೇಸರವಾಯಿತು. ಇಂದು ಮಳೆ ಬಂದು ವಾತಾವರಣ ತುಂಬಾ ತಂಪಾದರೂ ಅವನ ತಲೆ ಮಾತ್ರ ಕಾದ ಕಾಬಲಿಗೆಯಷ್ಟೇ ಬಿಸಿಯಾಗಿತ್ತು. ತಾನು ಬಯಸಿ ಬಯಸಿ ಪ್ರೀತಿಸಿ ಮದುವೆ ಆದ ಹುಡುಗಿ. ಅವಳಿಗೂ ತನ್ನ ಮೇಲೆ ಅಗಾಧವಾದ ಪ್ರೀತಿಯಿದೆ ಎಂದು ಅವಳ ವರ್ತನೆಯೇ ಹೇಳುತ್ತಿತ್ತು. ಆದರೆ ಯಾಕೋ ಅವಳಿಗೆ ತನ್ನ ಬಳಿ ಬರಲಾಗುತ್ತಿಲ್ಲ. ಅದನ್ನೆಲ್ಲ ಒಂದೇ ದಿನ ಹೋಗಲಾಡಿಸಲು ಸಾಧ್ಯವಿಲ್ಲ. ನಿಧಾನವಾಗಿ ದಿನದಿಂದ ದಿನಕ್ಕೆ ಅವಳ ಮನಸ್ಸಲ್ಲಿರುವ ಭಯವನ್ನು ಹೋಗಲಾಡಿಸಬೇಕು. ತಾನು ಇದುವರೆಗೂ ಅವಳು ನಾಚಿಕೊಳ್ಳುತ್ತಿದ್ದಾಳೆಂದುಕೊಂಡಿದ್ದೆ. ಆದರೆ ಅದು ಬರೀ ನಾಚಿಕೆಯಲ್ಲ, ಭಯ ಮತ್ತು ಇನ್ನೇನೋ. ಆಗ ಅವಳ ಕಣ್ಣುಗಳಲ್ಲಿ ಕಂಡ ಭಯ ನೆನೆಸಿಕೊಂಡಾಗ ಅವನ ಹೃದಯ ದ್ರವಿಸಿಹೋಗಿತ್ತು. ಅವನ ಮನಸ್ಸು ತೊಳಲಾಟಕ್ಕೆ ಸಿಕ್ಕಿಹಾಕಿಕೊಂಡಿತು. ಅವಳೊಡನೆ ಆತ್ಮೀಯವಾಗಿ ಸಂಜೆ ಪೂರ್ತಿ ಸಮಯ ಕಳೆದ ಮೇಲೆ ಇಂದು ರಾತ್ರಿಯಾದರೂ ತನಗೆ ಒಲಿಯುತ್ತಾಳೆ ಎಂದು ಅವನು ಆಸೆಪಟ್ಟಿದ್ದು ಸಂಪೂರ್ಣ ವ್ಯರ್ಥವಾಗಿತ್ತು. ನಾಡಿದ್ದು ಫಂಕ್ಷನ್ ಮುಗಿದ ಮೇಲೆ ಹೆವನ್ ಆಫ್ ನ್ಯಾಚುರಲ್ ಬ್ಯೂಟಿ ಎಂದು ಕರೆಯಲ್ಪಡುವ ಕುರುವ ಐಲ್ಯಾಂಡ್ಗೋ ಅಥವಾ ಅಂಡಮಾನ್ ಐಲ್ಯಾಂಡ್ಗೋ ಮಧುಚಂದ್ರಕ್ಕೆ ಅವಳನ್ನು ಕರೆದೊಯ್ಯಬೇಕೆಂದು, ಅವಳು ಇಷ್ಟಪಟ್ಟಷ್ಟು ಸಮಯ ಬೀಚ್ನಲ್ಲಿ ಸುತ್ತಾಡಿ ಮರಳಿನಲ್ಲಿ ಆಟವಾಡಿ ಅವಳೊಂದಿಗೆ ಸುಖವಾಗಿ ಸಮಯ ಕಳೆಯಬೇಕು ಎಂದುಕೊಂಡಿದ್ದ ವೇದಾಂತ್. ಮಾತ್ರವಲ್ಲ, ಅವಳು ಮೈಸೂರು ಬಿಟ್ಟು ಬೇರೆ ಯಾವ ಕಡೆಯೂ ಓಡಾಡಿ ಅಭ್ಯಾಸವೇ ಇಲ್ಲ ಎಂದು ಹೇಳಿದ್ದಳು. ಅವಳನ್ನು ತನ್ನ ಪ್ರೀತಿಯ ಕಡಲಲ್ಲಿ ತೇಲಾಡಿಸಬೇಕೆಂದುಕೊಂಡಿದ್ದ. ಅವಳಿಗಾಗಿ ಅವನು ಏನೇನೋ ಯೋಜನೆಗಳನ್ನು ಹಮ್ಮಿಕೊಂಡಿದ್ದ. ತನ್ನ ಆಸೆಗಳನ್ನು ಅರಿಯುವ ಸಾಮರ್ಥ್ಯ ಅವಳಿಗಿಲ್ಲ ಎಂದು ಹೇಳಲು ಸಾಧ್ಯವಾಗುತ್ತಿಲ್ಲ. ತಾನು ನೊಂದರೆ ತನಗಿಂತ ಹೆಚ್ಚು ನೋವು ಅನುಭವಿಸುತ್ತಿದ್ದಳೋ ಅಥವಾ ಬೇಕೆಂದೇ ತನ್ನ ಭಾವನೆಗಳೊಂದಿಗೆ ಆಟವಾಡುತ್ತಿದ್ದಾಳೇನೋ ಎಂದರೆ ಅದೂ ಇಲ್ಲ.
ಅವಳ ಮುಖ ನೋಡಿದರೆ ಹಾಗೆ ಕಾಣುತ್ತಿಲ್ಲ. ತಮ್ಮಿಬ್ಬರ ಮಧ್ಯೆ ಅಡ್ಡ ಬರುತ್ತಿರುವುದಾದರೂ ಏನೆಂದು ಗೊತ್ತಾಗುತ್ತಿಲ್ಲ ವೇದಾಂತ್ಗೆ. ಏನೊಂದೂ ಅರ್ಥವಾಗದೆ ಅವನು ತಳಮಳಗೊಂಡಿದ್ದ. ರಾತ್ರಿ ಅದೆಷ್ಟೋ ಹೊತ್ತು ಅವನು ಬಾಲ್ಕನಿಯಲ್ಲಿ ನಿಂತು ಹೊರಗೆ ನೋಡುತ್ತಲೇ ಇದ್ದ. ಕಾಲುಗಳು ಸೋತ ಬಳಿಕ ಅವನು ರೂಂನೊಳಗೆ ಬಂದು ಅವಳ ಪಕ್ಕದಲ್ಲಿ ಮಲಗಿದ್ದ. ಅವಳು ಪುಟ್ಟ ಮಗುವಿನಂತೆ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಈಗ ಅವಳ ಮುಖ ಶಾಂತವಾಗಿತ್ತು. ಅವಳ ಪಕ್ಕದಲ್ಲಿ ಮಲಗಿ ಅವನು ನಿದ್ದೆ ಮಾಡಹೊರಟಾಗ ಗಂಟೆ ಎರಡು ಬಾರಿಸಿತ್ತು. ಅವನಿಗೀಗ ಕಣ್ಣು ಎಳೆಯುತ್ತಿತ್ತು. ಮಲಗಿದ ತಕ್ಷಣ ನಿದ್ದೆ ಬಂದಿತ್ತು. ತುಂಬಾ ಹೊತ್ತಿನ ನಂತರ ನಿದ್ದೆ ಬಂದಿದ್ದರಿಂದ ಅವನಿಗೆ ಗಾಢ ನಿದ್ದೆ ಬಂದಿತ್ತು. ಕುಸು ಕುಸು ಅಳುವ ದನಿ ಕೇಳಿ ಅವನು ಎದ್ದು ನೋಡಲು ಸಾನು ಬೆಡ್ ಮೇಲೆ ಎದ್ದು ಕುಳಿತು ಮಂಡಿಯಲ್ಲಿ ಮುಖವಿಟ್ಟು ಬಿಕ್ಕುತ್ತಿದ್ದಳು. ಅವಳೇಕೆ ಈಗ ಅಳುತ್ತಿದ್ದಾಳೆ, ಏನಾಗುತ್ತಿದೆ ಎಂದು ಅರಿಯಬೇಕಾದರೆ ಅವನಿಗೆ ಒಂದು ನಿಮಿಷ ಹಿಡಿಯಿತು. ಅವನು ಕಣ್ಣು ಉಜ್ಜಿಕೊಳ್ಳುತ್ತಾ ತಾನೂ ಎದ್ದು ಕುಳಿತು ಅವಳ ಭುಜದ ಮೇಲೆ ಕೈಯಿಟ್ಟು, ಸಾನು ಯಾಕ್ಮರಿ ಅಳ್ತಾ ಇದ್ದೀಯಾ, ಏನಾಯ್ತು, ಕೆಟ್ಟ ಕನಸೇನಾದ್ರೂ ಬಿತ್ತಾ ಎಂದು ಕಕ್ಕುಲತೆಯಿಂದ ಅವಳನ್ನು ವಿಚಾರಿಸಿದಾಗ ತೇವಗೊಂಡ ಕಣ್ಣುಗಳಿಂದಲೇ ಅವನನ್ನು ನೋಡುತ್ತಾ ಹೇಳಿದಳು, ಹೌದು, ತುಂಬಾ ಕೆಟ್ಟ ಕನಸು. ತುಂಬಾ ಭಯ ಆಗ್ತಾ ಇತ್ತು. ಏನು ಅಂತ ಮಾತ್ರ ನನ್ನ ಹತ್ರ ಕೇಳಬೇಡ. ನಂಗೆ ಈಗ್ಲೂ ತುಂಬಾ ಭಯ ಆಗುತ್ತೆ. ಕಣ್ಣು ಮುಚ್ಚಿ ಮಲ್ಕೊಂಡ್ರೆ ಮತ್ತೆ ಅದೇ ಕೆಟ್ಟ ಕನಸು ಕಾಣಿಸುತ್ತೆ. ಅವಳ ಕಣ್ಣುಗಳಲ್ಲಿದ್ದ ಭಯವನ್ನು ಗ್ರಹಿಸಿದ ವೇದಾಂತ್ ನನ್ನ ಎಬ್ಬಿಸ್ಬಾರ್ದಾಗಿತ್ತಾ ಅವಳನ್ನು ಪ್ರಶ್ನಿಸಿದ. ನಿಂಗೆ ಆಗ್ಲೇ ತುಂಬಾ ಬೇಜಾರ್ ಮಾಡಿದೀನಿ. ನೀನು ಕೇಳಿದ್ದು ಕೊಡೋಕೆ ನನ್ಗೆ ಸಾಧ್ಯನೇ ಆಗ್ಲಿಲ್ಲ. ಅದಕ್ಕೆ ನೀನು ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೆ. ಇನ್ನು ತೊಂದರೆ ಕೊಡುವ ಮನಸ್ಸಿರ್ಲಿಲ್ಲ ಮೆಲುದನಿಯಲ್ಲಿ ಅವನಿಗೆ ಉತ್ತರಿಸಿದಳು ಸನ್ನಿಧಿ. ಅವಳ ಕಣ್ಣಿನಿಂದ ಹರಿದ ಕಣ್ಣೀರು ಬೆಡ್ಶೀಟ್ ಮೇಲೆ ಬಿತ್ತು. ಸಾನು, ನೀನು ಹೀಗೆ ಹೇಳಿದ್ರೆ ನನಗೆ ನಿಜವಾಗ್ಲೂ ನಿನ್ನ ಮೇಲೆ ಕೋಪ ಬರುತ್ತೆ ನೋಡು. ನಾನ್ಯಾವಾಗ ನಿನ್ನ ಹತ್ರ ಕೋಪಿಸ್ಕೊಂಡಿದ್ದೀನಿ? ನಾನು ಮಲಗೋಕೆ ಬರಬೇಕಾದ್ರೆ ನೀನು ನಿದ್ದೆ ಮಾಡಿಬಿಟ್ಟಿದ್ದೆ. ನೀನು ನನ್ನ ಎಬ್ಬಿಸಿದ್ರೆ ನನಗೆ ತೊಂದರೆ ಆಗುತ್ತೆ ಅಂತ ನಾನು ಯಾವಾಗ ಹೇಳಿದ್ದೆ? ನಿಂಗೇನಾದರೂ ತೊಂದರೆ ಆದರೆ, ಕಷ್ಟ ಆದರೆ ನನ್ನ ಹತ್ರ ಹೇಳಿಕೊಳ್ಳೋದಲ್ವಾ? ನನ್ನ ನಿದ್ದೆ ಹಾಳಾದರೆ ಏನಂತೆ, ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ರೆ ಆಯ್ತಂತೆ. ಅದರ ಬದಲು ನೀನು ಹೀಗೆ ಅಳ್ತಾ ಸಂಕಟ ಪಡ್ತಾ ಇದ್ರೆ ನಂಗೆಷ್ಟು ನೋವಾಗುತ್ತೆ ಗೊತ್ತಾ ನಿಂಗೆ? ನೀನು ಇವತ್ತು ತುಂಬ ದೊಡ್ಡದಾದ ಒಂದು ಮಿಸ್ಟೇಕ್ ಮಾಡಿದ್ಯಾ. ನನ್ನ ಎದೆ ಮೇಲೆ ಮಲ್ಕೋಬೇಕಾಗಿತ್ತು. ಆಗ ನಿಂಗೆ ಯಾವ ಕೆಟ್ಟ ಕನಸು ಬೀಳ್ತಾ ಇರಲಿಲ್ಲ. ಈಗಲೂ ಬಂದು ಇಲ್ಲಿ ಮಲ್ಕೋಬಹುದು ಎಂದವನು ಕಣ್ಣಲ್ಲೇ ಅವಳನ್ನು ಆಹ್ವಾನಿಸಿದ. ನನ್ನ ಎದೆ ಮೇಲೆ ಬೆಚ್ಚಗೆ ಮಲ್ಕೋ, ಆಗ ನಿಂಗೆ ಒಳ್ಳೆಯ ನಿದ್ದೆ ಬರುತ್ತೆ ಎಂದು ಹೇಳಿದಾಗ ಯಾವುದೋ ಮೋಡಿಗೆ ಒಳಗಾದವಳಂತೆ ಅವನ ಎದೆಯ ಮೇಲೆ ಮಲಗಿಕೊಂಡಳು ಸನ್ನಿಧಿ. ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ತಟ್ಟತೊಡಗಿದ ವೇದಾಂತ್. ಅವನೆದೆಯ ಮೇಲೆ ಮಲಗಿದವಳು ಒಮ್ಮೆ ತಲೆಯೆತ್ತಿ ಅವನ ಕಣ್ಣುಗಳನ್ನೇ ನೋಡಿದಳು. ಈಗಲೂ ಅವಳ ಅಳು ಪೂರ್ತಿ ನಿಂತಿರಲಿಲ್ಲ. ಸಣ್ಣದಾಗಿ ಬಿಕ್ಕುತ್ತಿದ್ದಳು. ಅವನ ಮುಖದಲ್ಲಿ ಯಾವ ಅಸಹನೆಯಾಗಲಿ, ಕೋಪವಾಗಲಿ, ಅವಳ ಮೇಲೆ ಮುನಿಸಾಗಲಿ ಇರಲಿಲ್ಲ. ಬದಲಾಗಿ ಅವನ ಕಣ್ಣುಗಳಲ್ಲಿ ಪ್ರೀತಿಯ ಮಹಾಪೂರವೇ ಹರಿದು ಬಂದಿತ್ತು. ಅದನ್ನು ಕಂಡವಳು ಸಂತೃಪ್ತಿಯಿಂದ ಅವನ ಎದೆಯಲ್ಲಿ ಮಲಗಿ ನಿದ್ದೆ ಹೋಗಿದ್ದಳು. ಸನ್ನಿಧಿ ಬೆಳಗ್ಗೆ ಬೇಗ ಎದ್ದು ಕೆಲಸದಲ್ಲಿ ತೊಡಗಿಕೊಂಡಿದ್ದರೆ ಅವನು ಬೆಳಗ್ಗೆ ಲೇಟಾಗಿ ಎದ್ದಿದ್ದ. ಕುಸುಮಾ ಅವರು ಇಂದು ಮಧ್ಯಾಹ್ನ ಬರುವವರಿದ್ದರು.
ಅವಳು ದೇವರ ಮನೆ ಶುದ್ಧಗೊಳಿಸಿ, ರಂಗೋಲಿ ಹಾಕಿ, ಪೂಜೆಗೆ ಹೂವು ಅಣಿ ಮಾಡಿಟ್ಟಿದ್ದಳು. ಅವಳು ಮಾಡಿದ ಕೆಲಸಗಳನ್ನು ನೋಡಿ ಅದಾಗತಾನೆ ಪೂಜೆ ಮಾಡಲು ಬಂದ ವಿಶ್ವನಾಥ್ ಅವರಿಗೆ ಸಮಾಧಾನವಾಗಿತ್ತು. ಒಳ್ಳೆಯ ಸೊಸೆ ಸಿಗೋಕು ಅದೃಷ್ಟ ಮಾಡಿರ್ಬೇಕು. ಆ ವಿಷಯದಲ್ಲಿ ನಾನು ಪುಣ್ಯವಂತ ಎಂದು ಸಂತೃಪ್ತಿಯ ದನಿಯಲ್ಲಿ ಹೇಳಿದಾಗ ಅವಳ ತುಟಿಗಳು ಅಲುಗಿದವು. Thanks ಮಾವ. ಅವಳು ದೇವರ ದೀಪಕ್ಕೆ ಎಣ್ಣೆ ಹಾಕುತ್ತಿದ್ದಳು. ನೀನು ಇಷ್ಟು ಚಿಕ್ಕವಳಾದ್ರೂ ಎಲ್ಲ ಕೆಲಸವನ್ನು ಚೆನ್ನಾಗಿ ಕಲ್ತುಕೊಂಡಿದ್ದೀಯ. ಕ್ರೆಡಿಟ್ ಯಾರಿಗೆ ಕೊಡ್ಬೇಕು, ನಿಂಗೋ ಅಥವಾ ನಿಮ್ಮಮ್ಮನಿಗೋ? ವಿಶ್ವನಾಥ್ ಅವರು ಅವಳನ್ನು ಪ್ರಶ್ನಿಸಿದಾಗ ಅವರತ್ತ ನೋಡಿ ಮೆಲುನಗು ನಗುತ್ತಾ ಹೇಳಿದಳು ಸನ್ನಿಧಿ, ಅಮ್ಮಂಗೆ. ಅವರ ಮುಖದಲ್ಲೂ ನಗು ಅರಳಿತು. ಆಯ್ತಮ್ಮ, ನಿಮ್ಮಮ್ಮ ಸಿಕ್ಕಿದಾಗ ಅವರ ಹತ್ರಾನೇ ಹೇಳ್ತೀನಿ. ವೇದಾಂತ್ ವಾಶ್ರೂಮ್ನಿಂದ ಹೊರಬರುವಾಗ ಅವನಿಗೆ ಬಿಸಿ ಬಿಸಿಯಾಗಿ ಹೊಗೆಯಾಡುತ್ತಿದ್ದ ಕಾಫಿ ರೆಡಿ ಮಾಡಿಕೊಂಡು ಬಂದಿದ್ದಳು ಸನ್ನಿಧಿ. ಶುಭ್ರಸ್ನಾತಳಾಗಿ ನಿಂತಿದ್ದ ಮುದ್ದಿನ ಮಡದಿಯನ್ನು ಕಂಡು ವೇದಾಂತ್, ಗುಡ್ ಮಾರ್ನಿಂಗ್ ಡಿಯರ್, ಇವತ್ತು ಬೇಗ ಬೆಳಕಾದ ಹಾಗೆ ಕಾಣಿಸ್ತಾ ಇದೆ. ಕಾಫಿ ನೀನೇ ಮಾಡಿದ್ದಾ? ಅವಳನ್ನು ಪ್ರಶ್ನಿಸಿದ. ಹೌದು, ನಿಂಗೋಸ್ಕರ ಸ್ಪೆಷಲ್ ಆಗಿ ಮಾಡಿದೀನಿ. ಕುಡಿದು ಹೇಗಿದೆ ಅಂತ ಹೇಳು ಉತ್ಸಾಹದಿಂದಲೇ ಹೇಳಿದಳು. ಹಿಂದಿನ ದಿನ ಇದ್ದ ಭಯ, ಆತಂಕ ಇಂದವಳ ಮುಖದಲ್ಲಿ ಇರಲಿಲ್ಲ. ಒಂದೇ ಲೋಟ ತಂದಿದ್ದೀಯಾ, ಮತ್ತೆ ನಿಂಗೆಲ್ಲಿ? ಎಂದು ಕೇಳಿದವನು ಮತ್ತೆ ತುಂಟತನದಿಂದ ಹೇಳಿದ, ಅಂದ್ರೆ ನನ್ನ ಮೇಲೆ ಪ್ರಯೋಗ ಮಾಡ್ತಾ ಇಲ್ಲ ತಾನೆ? ಹೌದು, ಇದೇ ಮೊದಲ ಬಾರಿ ನಾನು ಕಾಫಿ ಮಾಡಿದ್ದು. ನೀನು ಕುಡಿದ್ಮೇಲೆ ನಿಂಗೆ ಏನೂ ಆಗಿಲ್ಲ ಅಂದ್ರೆ ನಾನು ಕುಡೀತೀನಿ ಅಂತ ಕೆಳಗೆ ಬಿಟ್ಬಿಟ್ಟು ಬಂದಿದೀನಿ ಅವಳು ತುಂಟತನದಿಂದ ಉತ್ತರ ಕೊಟ್ಟಾಗ ಅವನು ಅವಳ ಕಿವಿ ಹಿಂಡಲು ಬಾಗಿದ. ಅವಳು ಅವನ ಕೈಗೆ ಸಿಗದೆ ತಪ್ಪಿಸಿಕೊಂಡಳು. ನಿನ್ನೆ ನೋಡಿದ್ರೆ ಅಮ್ಮ ಬೇಕು ಅಮ್ಮ ಬೇಕು ಅಂತ ಪುಟ್ಟ ಮಗುವಿನ ಹಾಗೆ ಅಳ್ತಾ ಕೂತಿದ್ದೆ. ಈಗ ನೋಡಿದ್ರೆ ನನ್ನನ್ನೇ ರೇಗಿಸೋಕೆ ಶುರು ಮಾಡಿದ್ದೀಯಾ. ನಾನೆಲ್ಲೋ ಬಾಲ್ಯ ವಿವಾಹ ಮಾಡ್ಕೊಂಡಿದೀನಿ ಅಂತ ನಂಗೆ ಭಯ ಆಗ್ಬಿಟ್ಟಿತ್ತು ನಿನ್ನೆ ರಾತ್ರಿ ಎಂದಾಗ ಆ ಮಾತು ತನ್ನ ಕಿವಿಗೆ ಕೇಳಿಸದವಳಂತೆ ಅವಳು ಅವನ ಕೈಗೆ ಸಿಗದಂತೆ ಅಲ್ಲಿಂದ ಜಾರಿಕೊಂಡು ಓಡಿಹೋಗಿದ್ದಳು. ಅವನು ಅವಳ ಹಿಂದಿನಿಂದ ಬಂದಾಗ ಕೊನೆಯ ಮೆಟ್ಟಲಿನಿಂದ ಅವನತ್ತ ತಿರುಗಿ ನೋಡಿ ನಾಲಿಗೆ ಚಾಚಿ ಅಣಕಿಸಿದಳು ಸನ್ನಿಧಿ. ಅಷ್ಟರಲ್ಲಿ ವಿಶ್ವನಾಥ್ ಅವರು ಪೂಜೆ ಮುಗಿಸಿಕೊಂಡು ಬಂದಿದ್ದರಿಂದ ಅವರಿಗೂ ಕಾಫಿ ಕೊಟ್ಟಳು. ಅಂದು ತಿಂಡಿ ತಿಂದಾದ ಬಳಿಕ ವೇದಾಂತ್ ತನ್ನ ಆಫೀಸ್ಗೆ ಕೆಲಸಕ್ಕಾಗಿ ಹೊರಟು ಹೋಗಿದ್ದ. ಮನೆಯಲ್ಲಿ ಒಬ್ಬಳೇ ಇರುತ್ತಾಳಲ್ಲ ಎಂದು ಎರಡೆರಡು ಬಾರಿ ಕಾಲ್ ಮಾಡಿ ಅವಳನ್ನು ವಿಚಾರಿಸಿದ್ದ. ಮಧ್ಯಾಹ್ನ ಬರುವಾಗ ಅವಳ ತಾಯಿಯನ್ನೂ ಕರೆತಂದಿದ್ದ. ಜಯಂತಿಯವರನ್ನು ಕಂಡಾಗ ಅವಳ ಮುಖ ಅರಳಿತು. ಓಡಿಹೋಗಿ ತಾಯಿಯನ್ನು ಅಪ್ಪಿ ಹಿಡಿದುಕೊಂಡು ಅವರ ಕೆನ್ನೆಗೆ ಮುತ್ತಿಟ್ಟಿದ್ದಳು. ಅಮ್ಮ, ನಾನು ನಿನ್ನ ತುಂಬಾ ಮಿಸ್ ಮಿಸ್ ಮಾಡ್ಕೋತೀನಿ. ನೀನು ಇಲ್ಲೇ ನಮ್ಮ ಮನೆಯಲ್ಲೇ ಇರು ಎಂದಾಗ ಜಯಂತಿಯವರು ಅಪ್ಪಿ ಅವಳ ನೆತ್ತಿಗೆ ಹೂಮುತ್ತಿಟ್ಟಿದ್ದರು. ನಂಗೂ ಮನೆಯಲ್ಲಿ ನೀನಿಲ್ಲದೆ ಇರೋದು ಮನೆ ಪೂರ್ತಿ ಖಾಲಿಯಾದ ಹಾಗೆ ಅನ್ಸುತ್ತೆ. ಹೆಣ್ಣು ಮಕ್ಕಳು ಮನೆಯಲ್ಲಿದ್ರೆ ಚೆನ್ನ, ಮನೆ ತುಂಬಿದ ಹಾಗಿರುತ್ತೆ. ತಾಯಿಯ ಬ್ಯಾಗ್ ಇಡಲೆಂದು ಗೆಸ್ಟ್ ರೂಮ್ಗೆ ಕರೆದೊಯ್ದಾಗ ಕುಸುಮಾ ಅವರು ಕೂಡ ಬಂದಿದ್ದರು. ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡುತ್ತಿದ್ದರು. ಕುಸುಮಾ ಮತ್ತು ವೇದಾಂತ್ ಸೇರಿಕೊಂಡು ವಿಶ್ವನಾಥ್ ಅವರ ಮನ ಒಲಿಸಿದ್ದರಿಂದ ವಿಶ್ವನಾಥ್ ದಂಪತಿಗಳು ಖುದ್ದು ಹೋಗಿ ಮದುವೆಯ ರಿಸೆಪ್ಷನ್ ಪಾರ್ಟಿಗೆ ಜಯರಾಮ್ ಅವರನ್ನು ಆಹ್ವಾನಿಸಿದ್ದರು. ಅಲ್ಲಿಗೆ ಅವರಿಬ್ಬರ ಮಧ್ಯೆ ಇದ್ದ ಮುನಿಸು ಇಳಿದಿತ್ತು. ಮತ್ತೆ ಎರಡು ದಿನದಲ್ಲಿ ಮದುವೆ ಲೆಕ್ಕದ ರಿಸೆಪ್ಷನ್ ಪಾರ್ಟಿ ಇತ್ತಲ್ಲ, ಆದ್ದರಿಂದ ಜಯಂತಿಯವರು ಮಗಳ ಮನೆಗೆ ಎರಡು ದಿನ ಮುಂಚಿತವಾಗಿಯೇ ಬಂದಿದ್ದರು. ತಾಯಿ ಜೊತೆಗೇ ಇದ್ದುದರಿಂದ ಅವಳಿಗೆ ದಿನ ಕಳೆದಿದ್ದೇ ಗೊತ್ತಾಗಿರಲಿಲ್ಲ. ಅಂದು ಸಂಜೆಗೆ ಅವರ ಮನೆಗೆ ತುಂಬಾ ಸಮೀಪದಲ್ಲಿದ್ದ ಸಾರಾ ಕನ್ವೆನ್ಷನ್ ಹಾಲ್ ನಲ್ಲಿ ಫಂಕ್ಷನ್ ಏರ್ಪಡಿಸಲಾಗಿತ್ತು. ಸಮಾರಂಭ ಅದ್ದೂರಿಯಾಗಿ ನಡೆದಿತ್ತು. ಸೌಂದರ್ಯ ತಜ್ಞೆಯ ಕೈಚಳಕದಿಂದ ಸನ್ನಿಧಿಯ ಸೌಂದರ್ಯ ಇಮ್ಮಡಿಯಾಗಿತ್ತು. ಪಿಸ್ತಾಗ್ರೀನ್ ಬಣ್ಣದ ಸೂಟಿನಲ್ಲಿ ವೇದಾಂತ್ ಮಿಂಚುತ್ತಿದ್ದರೆ ಅದೇ ಬಣ್ಣದ ಭರ್ಜರಿಯಾದ ಸೀರೆಯುಟ್ಟಿದ್ದಳು ಸನ್ನಿಧಿ. ಪಾರ್ಟಿಯಲ್ಲಿ ಎಲ್ಲರ ಕೇಂದ್ರಬಿಂದುವಾಗಿದ್ದರು. ಇಂದು ಸಾವಿರಕ್ಕೂ ಅಧಿಕ ಆಹ್ವಾನಿತರಿದ್ದರು. ಎಲ್ಲರೂ ಅವರಿಗೆ ಉಡುಗೊರೆಗಳನ್ನಿತ್ತು ಮುಂದಿನ ವೈವಾಹಿಕ ಜೀವನಕ್ಕೆ ಶುಭ ಹಾರೈಸುತ್ತಿದ್ದರು. ವೇದಾಂತ್ನ ನೋಟ ಆಗಾಗ ತನ್ನ ಪಕ್ಕದಲ್ಲಿದ್ದ ಲಾವಣ್ಯದ ಸಿರಿಯತ್ತ ಹೊರಳುತ್ತಿದ್ದವು. ಬಂದ ಆಹ್ವಾನಿತರಿಗೆಲ್ಲ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ರಾತ್ರಿ ಊಟ ಮುಗಿಸಿಕೊಂಡು ಮನೆಗೆ ಬರುವಾಗ ಎಲ್ಲರಿಗೂ ಆಯಾಸವಾಗಿತ್ತು. ಜಯಂತಿಯವರು ಅಲ್ಲಿಂದ ಪತಿ ಮತ್ತು ಮಗನೊಡನೆ ತಮ್ಮ ಮನೆಗೆ ಹೋಗಿದ್ದರು. ಕುಸುಮಾ ಅವರು ಮನೆಯಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿಸಿದ್ದರು. ಮಲಗಲೆಂದು ಹೊರಟ ಸೊಸೆಯ ಬಳಿ ಒಂದ್ಲೋಟ ಹಾಲು ಕೊಡ್ತೀನಮ್ಮ, ತಗೊಂಡು ಹೋಗು, ಇಬ್ಬರೂ ಹಂಚಿಕೊಂಡು ಕುಡೀರಿ ಎಂದು ಹೇಳಿ ಕೇಸರಿ ಮತ್ತು ಬಾದಾಮಿ ಹಾಕಿ ಬಿಸಿ ಮಾಡಿದ್ದ ಹಾಲನ್ನು ಒಂದು ಬೆಳ್ಳಿಯ ಲೋಟದಲ್ಲಿ ಹಾಕಿ ಅವಳ ಕೈಗಿಟ್ಟರು. ಅವರ ಉದ್ದೇಶ ಏನು ಎಂದು ಅರ್ಥವಾಗದಷ್ಟು ಅಮಾಯಕಳಾಗಿರಲಿಲ್ಲ ಸನ್ನಿಧಿ. ಕೈಯಲ್ಲಿ ಹಾಲಿನ ಲೋಟದೊಂದಿಗೆ ರಾತ್ರಿ ಮಲಗಲೆಂದು ಮಹಡಿಯೇರಿ ಹೋಗುತ್ತಿದ್ದ ಪತ್ನಿಯ ನಡಿಗೆಯ ಲಾಸ್ಯಕ್ಕೆ ತಾಳಹಾಕುತ್ತಾ ತೂಗಾಡುವ ಜಡೆ ಕಂಡು ವೇದಾಂತ್ನ ಮನಸ್ಸು ಅಲ್ಲೋಲ ಕಲ್ಲೋಲವಾಯಿತು. ಅವನು ಅವಳನ್ನು ಹಿಂಬಾಲಿಸಿಕೊಂಡು ಬಂದಿದ್ದ. ಇಂದು ಅವಳ ಸೌಂದರ್ಯ ಕಂಡು ಅವನು ಹುಚ್ಚನಾಗಿದ್ದ. ತನ್ನ ಮನದ ಭಾವನೆಗಳನ್ನು ಹತ್ತಿಕ್ಕಿಕೊಳ್ಳಲು ಕಷ್ಟಪಡುತ್ತಿದ್ದ. ಅವಳು ಮೈಗೆ ಪೂಸಿಕೊಂಡಿದ್ದ ಸುಗಂಧ ದ್ರವ್ಯ, ಮುಡಿದುಕೊಂಡಿದ್ದ ಮಲ್ಲಿಗೆ ಹೂವಿನ ಕಂಪು ಅವನಿಗೆ ಮತ್ತು ಬರಿಸಿದಂತಾಗಿತ್ತು. ಅವನನ್ನು ಇನ್ನಾವುದೋ ಲೋಕಕ್ಕೆ ಕೊಂಡೊಯ್ಯುತ್ತಿದ್ದವು. ಒಳಗೆ ಬಂದು ನೋಡಿದರೆ ಅವರ ಬೆಡ್ ರೂಮನ್ನು ಗಂಧರ್ವ ಲೋಕ ಸೃಷ್ಟಿಯಾದಂತೆ ಅಲಂಕರಿಸಲಾಗಿತ್ತು. ಅವಳು ಅಚ್ಚರಿಯಿಂದ ತಮ್ಮ ರೂಮನ್ನೇ ನೋಡುತ್ತಿದ್ದಳು. ತಾವು ಆಗ ಹೋಗುವಾಗ ರೂಮ್ ಮೊದಲಿನಂತೆಯೇ ಇತ್ತು. ಈ ರೀತಿ ಅಲಂಕರಿಸಿದವರು ಯಾರು? ಅವರ ಉದ್ದೇಶವೇನು ಎಂದು ಅವಳು ಯಾರ ಬಳಿಯೂ ಕೇಳಬೇಕಾಗಿರಲಿಲ್ಲ. ಅಂದರೆ ಇಂದು ತಮ್ಮ ಮೊದಲ ರಾತ್ರಿಗೆ ಏರ್ಪಾಡು ಮಾಡಲಾಗಿದೆ. ಎಂದೂ ಇಲ್ಲದ್ದು ಇಂದು ಹಾಲಿನ ಲೋಟ ತೆಗೆದುಕೊಂಡು ಹೋಗೆಂದು ಹೇಳಿದಾಗಲೂ ತನಗೆ ಅರಿವಾಗಲಿಲ್ಲವಲ್ಲ ಯೋಚಿಸಿದಳು ಸನ್ನಿಧಿ. ಕುಸುಮಾ ಅವರು ಸೂಕ್ಷ್ಮವಾಗಿ ಶಾಸ್ತ್ರಿಗಳು ಮುಹೂರ್ತ ನೋಡಿ ಹೇಳಿದ್ದಾರೆ ಎಂದು ಹೇಳಿದ್ದು ಇದೇ ಉದ್ದೇಶಕ್ಕಾಗಿರಬಹುದೇ ಅವಳು ಯೋಚಿಸುತ್ತಿದ್ದಳು. ಇಷ್ಟು ಹೊತ್ತು ಖುಷಿಯಿಂದ ಆನಂದದಿಂದ ಇದ್ದವಳಿಗೆ ಈಗ ಭಯವಾಗತೊಡಗಿತು. ಅವಳ ದೇಹ ನವಿರಾಗಿ ಕಂಪಿಸಲಾರಂಭಿಸಿತ್ತು. ಅವಳ ಮನಸ್ಸಲ್ಲಾಗುತ್ತಿದ್ದ ಬದಲಾವಣೆ ಗೊತ್ತಾಗಿರಲಿಲ್ಲ ವೇದಾಂತ್ಗೆ. ಇಂದು ಬೆಳಗ್ಗಿನಿಂದಲೇ ಎಲ್ಲರೊಂದಿಗೆ ನಗುನಗುತ್ತಾ ಮಾತಾಡುತ್ತಾ ಖುಷಿಯಾಗಿದ್ದವಳನ್ನು ಕಂಡು ಅವನು ಆ ಖುಷಿಯಲ್ಲಿ ಪಾಲುದಾರನಾಗಿದ್ದ. ಸನ್ನಿಧಿ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಅಲ್ಲಿದ್ದ ಟೇಬಲ್ ಮೇಲೆ ಇಟ್ಟಳು. ಅವನಿಗೆ ಕೊಟ್ಟರೆ ಅವನ ನೋಟ ಎದುರಿಸುವ ಶಕ್ತಿ ಅವಳಿಗಿರಲಿಲ್ಲ. ಆದರೆ ಅವಳು ಅಂದುಕೊಂಡಿದ್ದಕ್ಕಿಂತ ಅನಿರೀಕ್ಷಿತವಾದ ಘಟನೆ ನಡೆದೇ ಬಿಟ್ಟಿತ್ತು. ಮೊದಲೇ ಅವಳ ಸನಿಹದಿಂದಾಗಿ ಅಮಲೇರಿಸಿಕೊಂಡಿದ್ದ ವೇದಾಂತ್ಗೆ ಈಗ ತಡೆದುಕೊಳ್ಳಲಾಗಲಿಲ್ಲ. ಅವನ ಸಂಯಮದ ಕಟ್ಟೆ ಹಾರಿಹೋಗಿತ್ತು. ರೂಮ್ ಒಳಗೆ ಬಂದವನು ಬಾಗಿಲು ಭದ್ರಪಡಿಸಿ ಅವಳನ್ನು ಬಿಗಿದಪ್ಪಿದ. Sanu, I love you dear, you are so beautiful. ಅವನ ಅನಿರೀಕ್ಷಿತ ಆಕ್ರಮಣಕ್ಕೆ ಸನ್ನಿಧಿ ಅವಾಕ್ಕಾಗಿದ್ದಳು.
ಅವನು ಮುಂದುವರಿಯಬಾರದು. ಅವನನ್ನು ತಡೆಯಲೇಬೇಕಾಗಿತ್ತು. ಅದಕ್ಕಾಗಿ ಹೇಳಿದಳು ಸನ್ನಿಧಿ. ಪ್ಲೀಸ್ ವೇದಾಂತ್, ನನ್ನ ಬಿಟ್ಬಿಡು. ನೀನಿವತ್ತು ಹಾಲು ಕುಡಿದು ಮಲಗಬೇಕಂತೆ. ಅಮ್ಮ ಹಾಲು ಬಿಸಿಮಾಡಿ ಕೊಟ್ಟಿದ್ದಾರೆ ಎಂದವಳು ಹಾಲು ತರುವ ನೆಪದಲ್ಲಿ ಬಿಡಿಸಿಕೊಳ್ಳಲು ಪ್ರಯತ್ನಿಸಿದಳು. ಅವನು ಉತ್ತರಿಸಲಿಲ್ಲ. ಅವನ ಬಾಹುಬಂಧನ ಇನ್ನೂ ಬಿಗಿಯಾಯಿತು. ಪ್ಲೀಸ್ ವೇದಾಂತ್, ನಿನ್ನತ್ರ ನಾನೇ ಹೇಳ್ತಾ ಇರೋದು ನನ್ನ ಇವತ್ತು ಬಿಟ್ಬಿಡು ಅಂತ. ಬಿಡಿಸಿಕೊಳ್ಳಲು ಕೊಸರಾಡುತ್ತಿದ್ದಂತೆಯೇ ಅವನ ಬಂಧನ ಬಿಗಿ ಮತ್ತೂ ಹೆಚ್ಚಾಯಿತು. ಅವಳಿಗೆ ಬಿಡಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಸಾನು ಪ್ಲೀಸ್, ಇವತ್ತು ನೀನು ನನ್ನನ್ನು ಡಿಸಪಾಯಿಂಟ್ ಮಾಡಬೇಡ. ನಾನು ನಿನ್ನನ್ನು ತುಂಬ ತುಂಬ ಪ್ರೀತಿಸ್ತೀನಿ. ನಂಗಿವತ್ತು ನೀನು ಬೇಕು, ಬೇಕೇ ಬೇಕು. ಅವನ ಹಠದ ಧ್ವನಿ ಕೇಳಿಸಿತು. ಆ ಧ್ವನಿಯಲ್ಲಿ ಆವೇಗ ಇತ್ತು. ಅವನ ತುಟಿಗಳು ಗಾಢವಾಗಿ ಅವಳ ಮುಖದ ತುಂಬ ಪ್ರೇಮದ ಮುದ್ರೆಯನ್ನು ಒತ್ತಿದವು. ಕ್ಷಣ ಕ್ಷಣಕ್ಕೂ ಅವನ ಆವೇಶ ಹೆಚ್ಚಾಗುತ್ತಿದ್ದಂತೆಯೇ ಸಾನು ಕಂಗಾಲಾದಳು. ರೂಂನಲ್ಲಿ ಹಚ್ಚಲಾಗಿದ್ದ ಸುಗಂಧದ್ರವ್ಯದ ಪರಿಮಳ ಎಂತಹ ಅರಸಿಕರನ್ನೂ ರಸಿಕರಾಗಿಸುವಂತಿತ್ತು. ಬೆಡ್ ಮೇಲೆ ಹರಡಲಾಗಿದ್ದ ಹೂವಿನ ಕಂಪು. ಅವನಿಂದು ಅವಳ ಮಾತು ಕೇಳುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅವನದು ಉಪ್ಪು ಹುಳಿ ಖಾರ ತಿನ್ನುವ ದೇಹ ತಾನೆ. ಬಯಕೆ ಭುಗಿಲೆದ್ದಿತ್ತು. ಅಂತಹ ವಾತಾವರಣದಲ್ಲಿ ಅವನಿಂದ ಬಿಡಿಸಿಕೊಳ್ಳುವುದಾದರೂ ಹೇಗೆ? ಶಕ್ತಿ ಮೀರಿ ಕೊಸರಾಡುತ್ತಿದ್ದಳು ಸನ್ನಿಧಿ. ಅವಳ ದೇಹ ನವಿರಾಗಿ ಕಂಪಿಸುತ್ತಿತ್ತು. ಅವನದು ಭೀಮಬಲ. ಅವಳ ಭಯ ಕ್ಷಣದಿಂದ ಕ್ಷಣಕ್ಕೆ ಹೆಚ್ಚಾಗುತ್ತಿತ್ತು. ಬಿಡಿಸಿಕೊಳ್ಳಲು ಪ್ರಯತ್ನಿಸಿದರೂ ಸಾಧ್ಯವಾಗುತ್ತಿಲ್ಲ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.